ಶುಭೋದಯ, ಎಲ್ಲರಿಗೂ ನಮಸ್ಕಾರ. ದಯವಿಟ್ಟು ಎಲ್ಲರೂ ಈ ಹಾಡನ್ನು ಕಡೆಯವರೆಗೂ ಕೇಳಿ ಆನಂದಿಸಿ, ಆಶೀರ್ವದಿಸಿ. ತಮ್ಮೆಲೆಯಲ್ಲಿರುವ ಉಣ್ಣುವ ಊಟವ ಬಿಟ್ಟು ಮುಂದಿನೆಲೆಯಲ್ಲಿರುವ ಊಟವ ಉಣ್ಣಲು ನೋಡುವ ಜನರೆಚ್ಚಿರುವರು ಕಾಣೋ ಈ ಜಗದೊಳಗೆ. ತಮ್ಮೆಲೆಯಲ್ಲಿರುವ ಉಣ್ಣುವ ಊಟವ ಬಿಟ್ಟು ಮುಂದಿನೆಲೆಯಲ್ಲಿರುವ ಊಟವ ಉಣ್ಣಲು ನೋಡುವ ಜನರೆಚ್ಚಿರುವರು ಕಾಣೋ ಈ ಜಗದೊಳಗೆ. ಮುಂದಿನ ಮನೆಯು ಒತ್ತಿ ಉರಿಯುತ್ತಿದ್ದರು ಉರಿಯುವ ಮನೆಯ ಉರಿಯಲಿ ಎಂದು ನಗುತ್ತಾ ತಮ್ಮ ಮನೆಯ ಬಾಗಿಲು ಮುಚ್ಚಿಕೊಂಡು ಒಳಗೋಗುವ ಜನರೆಚ್ಚಿರುವರು ಕಾಣೋ ಈ ಜಗದೊಳಗೆ. ಆ ಮನೆಯು ಉರಿಯುವ ಬೆಂಕಿಯಲ್ಲಿ ಬೀಡಿ ಹಚ್ಚಿ ಸೇದಿಕೊಂಡೋಗುವ ಜನರೆಚ್ಚಿರುವರು ಕಾಣೋ ಈ ಜಗದೊಳಗೆ. ಆ ಮನೆಯ ಉರಿಯುವ ಬೆಂಕಿಯಲ್ಲಿ ಬೀಡಿ ಹಚ್ಚಿ ಸೇದಿಕೊಂಡೋಗುವ ಜನರಿರುವರು ಕಾಣೋ ಈ ಜಗದೊಳಗೆ. ಇಂಥ ಇಬ್ಬಂದಿ ಮಾಡುವ ಜನರ ನಡುವಲ್ಲಿ ಹಗಲು ಕಂಡ ಬಾವಿಗೆ ಇರುಳು ಬಿದ್ದಂಗೆ ಅವರೇ ತೋಡಿದ ಹಳ್ಳಕ್ಕೆ ಮುಗ್ಗರಿಸಿ ಬಿದ್ದಾಗ ಆಳಿಗೊಂದು ಕಲ್ಲು ಹಾಕೇ ಬಿಡುತ್ತಾರೋ. ಇಂಥ ಇಬ್ಬಂದಿ ಮಾಡುವ ಜನರ ನಡುವಲ್ಲಿ ಹಗಲು ಕಂಡ ಬಾವಿಗೆ ಇರುಳು ಬಿದ್ದಂಗೆ ಅವರೇ ತೋಡಿದ ಹಳ್ಳಕ್ಕೆ ಮುಗ್ಗರಿಸಿ ಬಿದ್ದಾಗ ಆಳಿಗೊಂದು ಕಲ್ಲು ಹಾಕೇ ಬಿಡುತ್ತಾರೋ. ಈ ಜಗದ ಜನರು ಆಳಿಗೊಂದು ಕಲ್ಲು ಹಾಕೇ ಬಿಡುತ್ತಾರೋ. ಈ ಜಗದ ಜನರು ಆಳಿಗೊಂದು ಕಲ್ಲು ಹಾಕೇ ಬಿಡುತ್ತಾರೋ. ಇಂಥ ಮೂರು ಬಿಟ್ಟು ಮಣ್ಣು ತಿನ್ನುವ ಜನರೆದುರು ಮಾನವ ಬಾಳಿ ಬದುಕುವ ಗತಿಯೇನೋ ಮಾನವ. ಇಂಥ ಮೂರು ಬಿಟ್ಟು ಮಣ್ಣು ತಿನ್ನುವ ಜನರೆದುರು ಬಾಳಿ ಬದುಕುವ ಗತಿಯೇನೋ ಮಾನವ. ಬಾಳಿ ಬದುಕುವ ಗತಿಯೇನೋ ಮಾನವ. ಇಂಥ ಜನರೆದುರು ತಲೆ ಎತ್ತಿ ಚಳಿಗಾಳಿಗೆ ಬಿಸಿಲಿಗೆ ಮೈಯೊಡ್ಡಿ ನಿಂತು ನಿತ್ಯ ಈ ಬದುಕಿನ ದಾರೀಲಿ ನಿತ್ಯವೂ ನಡೆದು ಗುರಿ ಸೇರುವ ತನಕ ಛಲ ಬಿಡದೆ ಮುನ್ನುಗ್ಗಿದಾಗ ಈ ಬದುಕಿಗೊಂದು ಅರ್ಥವೋ ಮಾನವ, ಈ ಬದುಕಿಗೊಂದು ಅರ್ಥವೋ ಮಾನವ, ಇಲ್ಲದೆ ಹೋದರೆ ಈ ಬದುಕೇ ವ್ಯರ್ಥವೋ ಮಾನವ, ಇಲ್ಲದೆ ಹೋದರೆ ಈ ಬದುಕೇ ವ್ಯರ್ಥವೋ ಮಾನವ. ನಮ್ಮೆದುರಿನ ಜನರು ಬಗ್ಗಿದರೆ ಜುಟ್ಟಿಡಿಯುತ್ತಾರೋ, ಎದ್ದಾರೆ ನೆಲಕಾಕಿ ತುಳಿದು ಕಸದಂತೆ ಒಸಕಿ ಕಡೆಗಾಣಿಸೋ ಜನರಿರುವರು ಕಾಣೋ ಈ ಜಗದೊಳಗೆ. ನಮ್ಮೆದುರಿನ ಜನರು ಬಗ್ಗಿದರೆ ಜುಟ್ಟಿಡಿಯುತ್ತಾರೋ, ಎದ್ದಾರೆ ನೆಲಕಾಕಿ ತುಳಿದು ಕಸದಂತೆ ಒಸಕಿ ಕಡೆಗಾಣಿಸೋ ಜನರಿರುವರು ಕಾಣೋ ಈ ಜಗದೊಳಗೆ. ಕಸದಂತೆ ಒಸಕಿ ಕಡೆಗಾಣಿಸೋ ಜನರಿರುವರು ಕಾಣೋ ಈ ಜಗದೊಳಗೆ. ಈ ಬದುಕೊಂದು ಯುದ್ಧ, ಈ ಯುದ್ಧ ಗೆದ್ದವನೇ ಬದ್ಧ. ಈ ಬದುಕೊಂದು ಯುದ್ಧ, ಈ ಯುದ್ಧ ಗೆದ್ದವನೇ ಬದ್ಧ. ಇಲ್ಲಿ ಬಿದ್ದೇಳುವ ಬದಲು ಗೆದ್ದು ಬದುಕುವುದೇ ದೊಡ್ಡದು ಕಣೋ. ಇಲ್ಲಿ ಬಿದ್ದೇಳುವ ಬದಲು ಗೆದ್ದು ಬದುಕುವುದೇ ದೊಡ್ಡದು ಕಾಣೋ. ದಡ್ಡತನದಿಂದ ಈ ದೊಡ್ಡ ಬದುಕ ಗುಡ್ಡೆ ಮಾಡದೆ ನೀವು ದೊಡ್ಡ ಗುಡ್ಡೆ ಮಾಡಿ ಬದುಕಿದರೆ ಈ ಬದುಕೊಂದು ದೊಡ್ಡ ಸ್ವರ್ಗವೇ ಕಣೋ. ದಡ್ಡತನದಿಂದ ಈ ದೊಡ್ಡ ಬದುಕ ಗುಡ್ಡೆ ಮಾಡದೆ ನೀವು ದೊಡ್ಡ ಗುಡ್ಡೆ ಮಾಡಿ ಬದುಕಿದರೆ ಈ ಬದುಕೊಂದು ದೊಡ್ಡ ಸ್ವರ್ಗವೇ ಕಣೋ ಮಾನವ. ಈ ಬದುಕೊಂದು ದೊಡ್ಡ ಸ್ವರ್ಗವೇ ಕಣೋ ಮಾನವ. ಈ ಬದುಕೊಂದು ದೊಡ್ಡ ಸ್ವರ್ಗವೇ ಕಣೋ. ಈ ಬದುಕೊಂದು ದೊಡ್ಡ ಸ್ವರ್ಗವೇ ಕಣೋ.